ಹಾಯ್ ರೀ, ನಮಸ್ಕಾರ. Welcome to Kavyanayana YouTube channel. ಬರ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲಿ ಮಾದೀಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಸಣ್ಣ ರವೆ, ಒಂದು ಕಪ್ಪು ಬೆಲ್ಲ, ಕಾಲು ಕಪ್ಪು ಕಡಲೆಪಪ್ಪು. ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಅರ್ಧ ಕಪ್ಪು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನು ಗಸಗಸೆ, ಒನ್ ಟೇಬಲ್ ಸ್ಪೂನು ಬಿಳಿ ಎಳ್ಳು, ಒನ್ ಟೇಬಲ್ ಸ್ಪೂನು ಸೋಂಪು, ಕಾಲು ಟೀ ಸ್ಪೂನು ಏಲಕ್ಕಿ ಪುಡಿ. ಗೋಧಿ ಹಿಟ್ಟನ್ನ ಹುರ್ಕೊಳ್ಳೋಣ ಬನ್ನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಏನು ಬೇಡ, ಸ್ವಲ್ಪ ಬಿಸಿ ಬೆಚ್ಚಗಾದರೆ ಸಾಕು. ಎಣ್ಣೆ ತುಪ್ಪ ಏನು ಹಾಕೋದು ಬೇಡ, ಹಾಗೆ ಬಿಸಿ ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್. ನೋಡಿ, ಸ್ವಲ್ಪ ಬೆಚ್ಚಗಾಗಬೇಕಿದು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ ಇದು. ಅಗಲವಾದ ಒಂದು ಪಾತ್ರೆಗೆ ತಕ್ಕೊಂಬಿಡೋಣ. ಆಮೇಲೆ ಹಿಟ್ಟನ್ನ ಅದಕ್ಕೆ ಈಜಿ ಆಗುತ್ತೆ. ನೋಡಿ, ಬಿಸಿ ಆಗಿದೆ. ನೋಡಿ, ಇವಾಗ ಗಸಗಸೆ ಕೊಬ್ಬರಿ ಅದೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಚಟಪಟ ಅಂತ ಸೌಂಡ್ ಬಂದರೆ ತೆಗೆದುಬಿಡೋಣ. ಜಾಸ್ತಿ ಹೊತ್ತು ಹುರಿಯೋದು ಬೇಡ, ಕಪ್ಪಗಾಗಿಬಿಡುತ್ತೆ. ನೋಡಿ, ಮೂರೂ ಮೊದಲು ಹುರ್ಕೊಂಬಿಡೋಣ. ಬಡೆ ಸೊಪ್ಪು ಎಷ್ಟು ಹಾಕ್ತೀರೋ ಅಷ್ಟು ಬಾಯಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಸೌಂಡ್ ಬರ್ತಾಯಿದೆ. ಇವಾಗ ತೆಗೆದು ಇದು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ ನೋಡಿ ಇಷ್ಟು ಸಾಕು. ಇದನ್ನು ಇದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಬಿಡೋಣ. ಆವಾಗಲೇ ಗಸಗಸೆ ಎಲ್ಲ ತೆಗೆದಿಟ್ವಲ್ಲ, ಅದೇ ಕಪ್ಗೆ ಇದು ತೆಗೆದಿಟ್ಕೊಂಬಿಡೋಣ. ನೋಡಿ, ಇವಾಗ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಿ, ಅರ್ಧ ಕಪ್ ರವೆ ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಥರ ತೆಳುವಾಗಿ ಬೇಡ, ಸ್ವಲ್ಪ ಗಟ್ಟಿನೇ ಬೇರೆ ಇರಬೇಕಿದು. ನೋಡಿ ನೋಡಿ ಈ ಥರ ಗಟ್ಟಿಯಾಗಿರಲಿ. ಕಲಸಿದ್ದೀನಿ ನೋಡಿ. ಈಗ ಇದನ್ನು ಮೂರು ಉಳ್ಳಿ ಮಾಡ್ಕೊಳ್ಳೋಣ. ಮೂರು ಉಂಡೆ ಮಾಡಿಕೊಂಡ್ರೆ ಲಟ್ಸೋಕ್ಕೆ ಈಸಿ ಆಗುತ್ತೆ. ತೆಳುವಾಗೇನು ಲಟ್ಟಿಸೋಂಗಿಲ್ಲ ಇದು ಚಪಾತಿ ಥರ. ಇದನ್ನು ದಪ್ಪ ದಪ್ಪಗಾಗೇ ಮೂರು ಚಪಾತಿನ ಮಾಡಿಕೊಂಡು ಬೇಯಿಸ್ಕೋಬೇಕು. ನೋಡಿ, ಈ ಥರ ನೋಡಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನೇಲೂ ಮಾದೀಲಿ ಸಂಕ್ರಾಂತಿ ಹಬ್ಬಕ್ಕೆ ಇದ್ದೇ ಇರುತ್ತೆ, ಮಾಡೇ ಮಾಡ್ತಾರೆ. ನಮಗೆ ಫೇವ್ರೆಟ್ ಇದು ಮಾದೀಲಿ ಅಂದರೆ. ತುಂಬ ಈಜಿ, ಯಾವಾಗ ಬೇಕು ಆವಾಗ ನಿಮಗೆ ತಿನ್ಬೇಕು ಅನ್ಸಿದ್ರು ಕೂಡ ಮಾಡ್ಕೋಬೋದು. ಮನೇಲಿರೋ ಸಾಮಗ್ರಿಗಳನ್ನ ಬಳಸಿ ಮಾಡ್ಕೋಬೋದು, ಹೊರಗಡೆಯಿಂದ ತಂದು ಮಾಡೋವಂಥದ್ದು ಏನೂ ಇಲ್ಲ ಇದರಲ್ಲಿ. ನೋಡಿ, ಉಳ್ಳಿ ಮಾಡಿದ್ದೀನಿ. ಈಗ ಸ್ವಲ್ಪ ಚಪಾತಿ ಹಿಟ್ಟು ಇರುತ್ತಲ್ಲ, ಗೋಧಿ ಹಿಟ್ಟು, ಆ ಹಿಟ್ಟನ್ನೇ ಹಚ್ಬಿಟ್ಟು ಲಟ್ಸೋಣ. ಇವಾಗ ತೆಳು ಬೇಡ, ಸ್ವಲ್ಪ ದಪ್ಪವಾಗಿಯೇ ಲಟ್ಸೋಣ. ಯಾವ ಥರ ಲಟ್ಟಿಸ್ತೀನಿ ಅಂತ ನೋಡ್ಕೊಳ್ಳಿ ಫ್ರೆಂಡ್. ನೋಡಿ, ಅದೇನು ಸೈಡೆಲ್ಲ ಬಿಟ್ಕೋತಾ ಇದೆ ಅಂತ ಭಯ ಪಡಬೇಡಿ, ಏನೂ ಆಗಲ್ಲ. ಈ ಥರ ಮಾಡ್ತಾ ಮಾಡ್ತಾ ಲಟ್ಟಿಸಿ ಅದು ಅದೇ ಥರನೇ ಬರುತ್ತೆ. ಯಾಕಂದರೆ ದಪ್ಪ ಇರುತ್ತಲ್ಲ ಹಿಟ್ಟು, ಗಟ್ಟಿ ಇರುತ್ತಲ್ಲ, ಹಾಗಾಗಿ ಅದು ಎಂಚಸ್ ಬಿಟ್ಕೊಳ್ಳುತ್ತೆ, ಅದೇನಾಗಲ್ಲ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಲಟ್ಟಿಸ್ಕೊಳ್ಳಿ. ಈ ಹಿಟ್ಟು ಚಪಾತಿ ಥರ ತೆಳುವ ಇರಲ್ಲ, ಇದು ದಪ್ಪನೇ ಬರುತ್ತೆ ಇದು. ನೋಡಿ ನೋಡಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ಬೇಕಂದರೆ ಅದರಲ್ಲಿ ಹಾಲು ಆಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಗೆ ಕೂಡ ಉದುರುದ್ರಾಗಿ ಹಾಗೆ ಕೂಡ ತಿನ್ಬೋದು. ನೋಡಿ, ತವಾ ಇಟ್ಟಿದ್ದೀನಿ, ಬಿಸಿ ಮಾಡಿದ್ದೀನಿ, ಈಗ ಹಾಕ್ತೀನಿ ಇದ್ರ ಮೇಲೆ. ನೋಡಿ, ಇವಾಗ ಬೇಯಿಸೋಣ. ನೋಡಿ, ಈ ಥರ ಬೇಯಿಸಿದ್ರೆ ಸಾಕು. ನೋಡಿ, ಜಾಸ್ತಿ ಬೇಯಿಸೋ ತೋರಿಸಿಲ್ಲ ನಿಮಗೆ, ಇಷ್ಟು ಬೇಯಿಸಿದ್ರೆ ಸಾಕು. ನೋಡಿ, ಅದು ಸುಡ್ತಾ ಇರುತ್ತೆ, ಹುಷಾರಾಗಿ ಮುರ್ಕೋಬೇಕು, ಅವನ್ನ ಪೀಸ್ ಪೀಸ್ ಮಾಡಬೇಕು. ಅದಕ್ಕೆ ಲಟ್ಟಣಿಗೆ ಸಹಾಯದಿಂದ ನಾನು ನೋಡಿ ಈ ಥರ ಪೀಸ್ ಮಾಡ್ತಾಯಿದ್ದೀನಿ. ನೋಡಿ, ಆರಿದ ಮೇಲೆ ಕೈಯಿಂದನೇ ಮಾಡ್ಕೋಬೋದು. ನೋಡಿ ನೋಡಿ ಇವಾಗ ಆರಿದೆ. ಇವಾಗ ಕೈಯಿಂದನೇ ಮುರ್ಕೊಳ್ಳೋಣ. ನೋಡಿ, ತಟ್ಟೆಗೆ ಹಾಕೊಂಬಿಡೋಣ. ಈಗ ಅವೆರಡೂ ಇದೇ ಥರ ಮಾಡಿ ತಟ್ಟೆಗೆ ಹಾಕೊಂಬಿಡೋಣ. ನೋಡಿ, ಇವಾಗ ಇದನ್ನು ಮಿಕ್ಸಿಲಿ ತರಿ ತರಿಯಾಗಿ ರುಬ್ಕೊಂಬಿಡೋಣ. ನೋಡಿ, ಮುಂಚೆ ಎಲ್ಲ ನಮ್ಮಮ್ಮ ಅವರೆಲ್ಲ ನಮ್ಮ ಅಜ್ಜಿಯವರೆಲ್ಲ ಮಿಕ್ಸಿಲಿ ಹಾಕ್ತಾನೇ ಇರಲಿಲ್ಲ. ಇಷ್ಟು ದಪ್ಪದ್ದೇನೆ ಕೈಯಿಂದ ಅಂಗೈಯಿಂದನೇ ತಿಕ್ಕಿ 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 ತರಿ ತರಿಯಾಗಿ ಮಾಡೋರು. ಇವಾಗೆಲ್ಲ ಮಿಕ್ಸಿ ಬಂದಿದೆ, ಮಿಕ್ಸಿಲಿ ಮಾಡ್ತಾರೆ.
ಮುಂಚೆ ನಮ್ಮ ಅಜ್ಜಿಯವರೆಲ್ಲ ಕೈಯಿಂದನೇ ಈ ಥರ ಫೈನ್ ಪೇಸ್ಟ್ ಮಾಡೋರು, ತಿಕ್ಕಿ ತಿಕ್ಕಿ ತಿಕ್ಕಿ. ನೋಡಿ ಆಗಿದೆ. ಈಗ ಇದಕ್ಕೆ ಒಂದು ಕಪ್ಪು ಬೆಲ್ಲ ಹಾಕ್ಕೊಳ್ಳೋಣ. ಮತ್ತೊಂದು ಸಲ ರುಬ್ಕೊಳ್ಳೋಣ. ಹಿಟ್ಟು ಮತ್ತು ಬೆಲ್ಲ ಕೂಡಿರುತ್ತೆ. ಇವಾಗ ನೋಡಿರಿ, ಮತ್ತು ಅದಕ್ಕೆ ಹಿಟ್ಟು ಮತ್ತು ಬೆಲ್ಲನ ಹಾಕ್ಕೊಂಬಿಡೋಣ. ನೋಡಿ ಇವಾಗ ಎರಡು ಸೇರಿಸಿ ಕಲಿಸ್ಕೊಳ್ಳೋಣ. ನೋಡಿ ಇವಾಗ ಮಿಕ್ಸಿ ಬಂದ ಮೇಲೆ ಮಿಕ್ಸಿಯಲ್ಲಿ ಹಾಕ್ತಾರೆ. ಮುಂಚೆ ಕೈಯಿಂದನೇ ಈ ಥರ ತಿಕ್ಬಿಟ್ಟು ಮಾಡೋರು. ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ. ಇವಾಗ ಆವಾಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಕೊಬ್ಬರಿ, ಗಸಗಸೆ, ಬಿಳಿ ಎಳ್ಳು, ಬಡೆ ಸೊಪ್ಪು ಅವೆಲ್ಲ ಹಾಕಿ ಕಲಸ್ಕೊಳ್ಳೋಣ. ಈಗ ಕಡಲೆಪಪ್ಪು ಪುಟಾಣಿ ತೊಗೊಂಡಿದ್ವಲ್ಲ ಅವನು ಇವಾಗ ಹಾಕೋಣ. ನೋಡಿ ಇವಾಗ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ ಫ್ರೆಂಡ್. ನೋಡಿ ಉತ್ತರ ಕರ್ನಾಟಕ ರೆಸಿಪಿ ನಿಮ್ಗೆ ಯಾವುದಾದ್ರೂ ಇಷ್ಟ ಬೇಕಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್, ನಾನು ಅದನ್ನು ಮಾಡಿ ತೋರಿಸ್ತೀನಿ. ನಮ್ಮ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬಂದಿದೆ. ನೋಡಿ ಒಂದು ಕಪ್ ಗೋಧಿ ಹಿಟ್ಟಲ್ಲಿ ಎಷ್ಟು ಮಾದಿಲಿ ಆಗಿದೆ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ಸರ್ವ್ ಮಾಡಿದ್ದೀನಿ ಪ್ಲೇಟ್ಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗೂ ಕೂಡ ಇದೆ. ಸ್ವೀಟು ಎಲ್ಲ ಹದವಾಗಿದೆ. ನೀವು ಒಂದು ಸತಿ ಮನೇಲಿ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ಕಾರ ಫ್ರೆಂಡ್ಸ್.